ನೋಡಿ, ಇವೆಲ್ಲ ನಾವು ಬಹಿರಂಗವಾಗಿ ಚರ್ಚೆ ಮಾಡುವಂಥ ಅಗತ್ಯತೆ ಏನಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಅದನ್ನು ಮಾತಾಡೋಕೆ ಹೋಗಬಾರ್ದು. ಇದೇನೇ ಇದ್ರೂ ನೋಡಿ, ರಾಜಕೀಯ ಕ್ಷೇತ್ರದಲ್ಲಿ ನೂರೆಂಟು ಅಭಿಪ್ರಾಯಗಳಿರ್ತದೆ ಮತ್ತು ಅದರಲ್ಲಿ ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರ ಅವ್ರವ್ರ ಅಭಿಪ್ರಾಯಗಳು ಅವ್ರವ್ರದ್ದು. ಅಂತಿಮವಾಗಿ ನಮ್ಮ ಉದ್ದೇಶ ಏನು, ನಮ್ಮ ಪಕ್ಷ ಬಲಿಷ್ಠವಾಗಿ ಬೆಳಿಬೇಕು, ಪಕ್ಷ ಮತ್ತು ಸರ್ಕಾರ ಎರಡೂ ಚೆನ್ನಾಗಿ ಕೆಲಸ ಕೆಲಸ ಆಗಬೇಕು ಮತ್ತು ಆ ವಿಷಯಕ್ಕೆ ಏನು ಸೂಕ್ತವಾದ ನಿರ್ಧಾರಗಳಿತ್ತು ಅದನ್ನು ತಗೊಳ್ಬೇಕಾಗ್ತದೆ. ಅದರಿಂದ ನಮ್ಮ ವರಿಷ್ಠರು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ನಮ್ಮ ಅಭಿಪ್ರಾಯ ನಮ್ಮಮ್ಮ ಅಭಿಪ್ರಾಯಗಳೇನಿದೆ ಅದು ನಾವು ನಮ್ಮ ವರಿಷ್ಠರಿಗೆ ನಾವು ತಿಳಿಸ್ತೀವಿ, ಹೇಳ್ತೀವಿ.
ಸರ್,
ಬಟ್ ಇವು
ಅಲ್ಲ, K N K N
high command ಹೇಳಿದ
high command ಸೂಚನೆ ಕೊಟ್ಟರು ಸರ್.
ರಾಜಣ್ಣವರು ಕೆ ಎನ್ ರಾಜಣ್ಣ ಅವರು ಮೇಲಿಂದ ಮೇಲೆ
ಮೇಲೆಗೂ ಬಹಿರಂಗ ಚರ್ಚೆಗಳಾಗ್ತಾ ಇದ್ದಾವೆ.
ಇವತ್ತು ರಾಜಣ್ಣ ಅವರು ಹೇಳ್ತಾರೆ
ಬಹಿರಂಗವಾಗಿನೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಖರ್ಗೆ ಅವ್ರು ಎಷ್ಟೇ ಹೇಳಿದ್ರು ಸಹಿತ
sir, D C M D C M ಹುದ್ದೆ ಏನು ಆ, ಹೆಚ್ಚುವರಿ ಕಿರೀಟ ಅಲ್ಲ ಅಂತ ಹೇಳ್ತಾರೆ ಸರ್ ರಾಜಣ್ಣ ಅವರು. ಈ ರೀತಿ ಆದಂತ ರಾಜಣ್ಣ ಅವರು ಹೇಳಿದ್ದಾರೆ ಸರ್.
ಕೆ ಎನ್ ರಾಜಣ್ಣ ಅವರು
ಇಲ್ಲ ನೋಡಿ, ರಾಜಣ್ಣ ಅವ್ರು ಏನು ಹೇಳಿದ್ರು ನೀವು ಅವ್ರಿಗೆ ಕೇಳಬೇಕು, ಅದರ ಅರ್ಥ ಏನು ಅಂತ ನನಗೆ ಕೇಳಬೇಡಿ. ಆದರೆ ನಾನು ಹೇಳುವಂಥದ್ದು ಇಷ್ಟೇ, ಈ ಥರದ ಒಂದು ಚರ್ಚೆಗಳು ಬಹಿರಂಗವಾಗಿ ಆಗುವಂಥದ್ದು ಸರಿಯಲ್ಲ ಮತ್ತು ಇದರ ಅವಶ್ಯಕತೆ ಕೂಡ ಇಲ್ಲ. ಪಕ್ಷದ ಎಲ್ಲ ಹೈಕಮಾಂಡ್ ಕೂಡ ಎಲ್ಲವನ್ನು ಕೂಡ ನೋಡಿದ್ದಾರೆ, ನೋಡ್ತಾ ಇದ್ದಾರೆ. ಮುಂದಿನ ಏನೇನು ತೀರ್ಮಾನಗಳು ತೊಗೊಳ್ಬೇಕು ತೊಗೊಳ್ತಾರೆ, ಎಲ್ಲ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು. ರಾಜಣ್ಣವ್ರ ಅಭಿಪ್ರಾಯನೂ ಕೂಡ ಒಂದಿರ್ಬೋದು, ನನ್ನ ಅಭಿಪ್ರಾಯ ಇನ್ನೊಂದಿರ್ಬೋದು, ಮತ್ತೊಬ್ಬ ಇನ್ನೊಂದಿರ್ಬೋದು, ಅದೇನೇ ಇರಲಿ. ಆದರೆ ಇದು ಅನಾವಶ್ಯಕ ಅಂತ ನಾನು ಹೇಳ್ತೀನಿ, ಚರ್ಚೆ ಅನಾವಶ್ಯಕ.
ಸರ್, ಎಲ್ಲೋ ಒಂದ್ ಕಡೆ ಈಗಿನ ಸಚಿವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ರಾಜಣ್ಣ, ಮಹದೇವಪ್ಪ ಇವರೆಲ್ಲರೂ ಮಾತಾಡ್ತಾ ಇರೋದು ಡಿ ಕೆ she ವಿರುದ್ಧನ. ಡಿ ಕೆ she ಅವರ ಟಾರ್ಗೆಟ್ ಆಗ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ ಈಗ.
ನೋಡಿ ನೋಡಿ ಆ ಥರ ಏನಿರೋದಿಲ್ಲ. ನೋಡಿ, ರಾಜಕೀಯ ಒಂದು ಕ್ಷೇತ್ರದಲ್ಲಿ ಮೊದಲೇ ಹೇಳ್ದಾಗೆ ಒಂದು ಪೈಪೋಟಿ ಇದ್ದೇ ಇರ್ತದೆ. ಪೈಪೋಟಿ ಇರಬೇಕು, ಪೈಪೋಟಿ ಇಲ್ಲದೇ ರಾಜಕಾರಣ ಮಾಡೋಕ್ಕೆ ಆಗೋಲ್ಲ. ಎಲ್ರಿಗೂ ಅವ್ರವ್ರದ್ದೇ ಆದಂಥ ಆಸೆಗಳಿರ್ತದೆ. ಆಸೆಗಳಿದ್ರೇ ತಾನೇ ರಾಜಕೀಯಕ್ಕೆ ರಾಜಕೀಯಕ್ಕೆ ಬರೋದು, ಏನಾದರೂ ಆಗಬೇಕು ಅಂತ. ಆದರೆ ಮತ್ತು ಜನರಿಗೆ ಸೇವೆ ಮಾಡಬೇಕು ಅಂತ ಅದು ಒಂದು ಅಂಶ, ಮತ್ತು ನಾವು ಕೂಡ ಏನಾದರೂ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಇರ್ತದೆ. ಅದೆಲ್ಲ ಈ ನೋಡಿ, ನಾನು ಹೇಳೋದು ನಮ್ಮ ಪಕ್ಷದಲ್ಲಿ ಇದು ದೊಡ್ಡ ವಿಚಾರ ಏನಲ್ಲ ಮತ್ತು ಇದರಿಂದ ಏನು ಪಕ್ಷದಲ್ಲಿ ಬಿರುಕಿದೆ ಅಂತಲೂ ಕೂಡ ಏನಿಲ್ಲ. ಯಾರೋ ಒಂದು ಕೆಲವರು ವ್ಯಕ್ತಿಗಳಲ್ಲಿ ಅವರ ಅಭಿಪ್ರಾಯಗಳು ಸ್ವಲ್ಪ ಮಟ್ಟಿಗೆ ಬಹಿರಂಗ ಬಂದಿದೆ ಹೊರತು, ಸ್ವಲ್ಪ ಪ್ರತಿಷ್ಠೆಗಳಾಗಿದೆ ಹೊರತು ಇನ್ನೇನೂ ಇಲ್ಲ. ಬಿ ಜೆ ಪಿ ಪಕ್ಷ ಇವತ್ತು ಬಿರುಕು ಬಿಟ್ಟು ಅವರು ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾಧಿಸ್ತಕ್ಕಂಥ ಪಕ್ಷ ಆಗಿದೆ.
ಅಲ್ಲ
ಅದು ನಮ್ಮಲ್ಲಿ ಆ ಥರ ಏನಿಲ್ಲ, ಆಯಿತಾ. ಈ ಒಂದು ಸಣ್ಣ ವಿಷಯ ಇದು ಖಂಡಿತವಾಗಿ ಒಂದು ಇತ್ಯರ್ಥ ಸೂಕ್ತವಾದಂಥ ರೀತಿಯಾಗಿ ಇತ್ಯರ್ಥ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ.
ಅಲ್ಲ ಈ ಸಣ್ಣ ವಿಷಯನೇ ಎಲ್ಲೋ ಒಂದ್ ಕಡೆ ಸಿಎಂ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ
ಏನಾಗಿದೆ ಇವತ್ತು ನೋಡಿ, ತುಂಬ ಇಪ್ಪತ್ತು ಐವತ್ತು ನ್ಯೂಸ್ ಚಾನೆಲ್ಗಳಿದೆ, ಪತ್ರಿಕೆಗಳಿದೆ, ಸುದ್ದಿ ಒಂದು ಒಂದು ಸುದ್ದಿ ದೊಡ್ಡ ಸುದ್ದಿ ಆಗ್ತದೆ. ಆದರೆ ಅದರಿಂದ ದೊಡ್ಡ ಒಂದು ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಏನೂ ಇಲ್ಲ. ಖಂಡಿತವಾಗಿಯೂ ರಾಜಣ್ಣವರು ಲೀಡ್ರೇ, ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಲೀಡ್ರೆ, ಮಹಾದೇವಪ್ಪನವರು ಲೀಡ್ರೆ, ಪರಮೇಶ್ವರ್ ಅವರು ನಮ್ಮ ಮಾಜಿ ಅಧ್ಯಕ್ಷರು, ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರು, ನಾನು ಕೂಡ ಅಧ್ಯಕ್ಷನಾಗಿದ್ದೆ, ನಾನು ಕೂಡ ಡೆಲ್ಲಿಗೆ ಹೋಗ್ತೀನಿ. ನಾನು ನಾನು ಡೆಲ್ಲಿಗೆ ಹೋಗೋದು ನೀವು ಯಾರೂ ಬರೆಯೋದಿಲ್ಲ, ಬೇರೆ ಹೋದಾಗ ನೀವು ಹೇಳ್ತೀರಾ ಅಷ್ಟೇ.
ಅಲ್ಲ, ನೀವು ಡೆಲ್ಲಿಗೆ ಹೋಗೋದು ಕಾರಣ ಹೇಳಾಗಲ್ಲ, ಅವ್ರು ಕಾರಣ ಹೇಳಿ.